ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ಮೇಘಾಲಯದ ಬೋರೋಲಟ್ರಿ ಗ್ರಾಮದ ಮುನಿ ಕೋಚ್. ನಾವು ನಿರಂತರವಾಗಿ ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸುತ್ತಿದ್ದೆವು. ನಮ್ಮ ಪ್ರಪಂಚವೇ ಛಿದ್ರವಾಗಿರುವಂತೆ ನಮಗೆ ಭಾಸವಾಗುತ್ತಿತ್ತು. ಒಂದರ ನಂತರ ಇನ್ನೊಂದರಂತೆ ಸವಾಲುಗಳು ನಮಗೆ ಎದುರಾಗುತ್ತಿದ್ದವು. ಈ ಹತಾಶೆಯ ಕ್ಷಣದಲ್ಲಿ ನಾವು ನಮ್ಮ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಶರಣಾದೆವು ಮತ್ತು ಅವರು ಮಾತ್ರವೇ ನಮ್ಮನ್ನು ನಾವು ಇದ್ದ ಅವ್ಯವಸ್ಥೆಯಿಂದ ಹೊರತರಲು ಸಾಧ್ಯವೆಂದು ನಮಗೆ ಸಂಪೂರ್ಣವಾಗಿ ತಿಳಿದಿತ್ತು. ನಾವು ಸಾಲಕ್ಕಾಗಿ ಅರ್ಜಿ ಸಲ್ಲಿಸಿದೆವು. ನಮ್ಮ ಬ್ಯಾಂಕ್ ಮ್ಯಾನೇಜರ್ ಅವರು ತುಂಬ ಕಠಿಣ ಸ್ವಭಾವದ ವ್ಯಕ್ತಿಯಾಗಿದ್ದರು ಮತ್ತು ನಾವು ಪೂರೈಸಲು ಸಾಧ್ಯವಾಗದ ನಿಯಮಗಳನ್ನು ಹಾಕಿದರು. ಸಾಲ ಪಡೆಯುವ ಭರವಸೆಯು ಮಾಯವಾಗುತ್ತಿತ್ತು. ಆದರೆ ನಮಗೆ ಸಾಲವು ಅತ್ಯವಶ್ಯಕವಾಗಿತ್ತು. ಈ ಹಂತದಲ್ಲಿ ನಾವು ಸಾಮೂಹಿಕ ಪ್ರಾರ್ಥನೆಗಾಗಿ ಕೂಡ ಕೋರಿಕೊಂಡೆವು. ನಮ್ಮ ಕರುಣಾಮಯಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಪ್ರತಿಕ್ರಿಯಿಸಿದರು ಮತ್ತು ಕಠಿಣ ಮನಸ್ಕ ಬ್ಯಾಂಕ್ ಮ್ಯಾನೇಜರ್ ಅನ್ನು ವರ್ಗವಾಯಿತು. ಹೊಸ ಮ್ಯಾನೇಜರ್ ಒಳ್ಳೆಯ ವ್ಯಕ್ತಿಯಾಗಿದ್ದರು. ಆಶ್ಚರ್ಯಕರವಾಗಿ ನಮ್ಮ ಸಾಲವು ಒಂದು ದಿನದೊಳಗೆ ಮಂಜೂರಾಯಿತು ಮತ್ತು ಇನ್ನೂ ಆಶ್ಚರ್ಯಕರ ಸಂಗತಿ ಎಂದರೆ ನಮಗೆ ಬೇಕಿದ್ದಕ್ಕಿಂತ ಹೆಚ್ಚು ಸಾಲವು ದೊರೆಯಿತು. ನಮ್ಮ ಇತರ ಸವಾಲುಗಳು ಕೂಡ ಕಡಿಮೆಯಾದವು. ಆರ್ಥಿಕ ಸಂಕಷ್ಟದಿಂದ ನಮ್ಮನ್ನು ರಕ್ಷಿಸಿದ್ದಕ್ಕಾಗಿ ನನ್ನ ಪ್ರೀತಿಯ ದೈವಿಕ ಪೋಷಕರಾದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಎಷ್ಟು ಧನ್ಯವಾದಗಳನ್ನು ಹೇಳಿದರೂ ಸಾಲದು. ಅವರ ದೈವಿಕ ಪಾದ ಕಮಲಗಳಲ್ಲಿ ಅನಂತ ಕೋಟಿ ನಮನಗಳು.